ಈ ನಾಗಂಬನು ಎಲ್ಗೋದ್ನೋ ಏನೋ. ಕುರಿ ಮರಿ ಹೊಡ್ಕೊಂಡು ಹೋಗ್ಬೇಕಾಗುತ್ತೆ ಅಂತಾನ ಎತ್ಲಾಗನ ಹೋಗ್ಬಿಡ್ತಾನೆ. ಹೇ ಗಂಗಿ, ಬಾರಿ ಇಲ್ಲಿ. ಎಲ್ಲಿ ನಿನ್ ಗಂಡ ಎಲ್ಗೋದ್ನಿ? ಅಯ್ಯೋ, ನನ್ಗೇನ್ ಹೇಳೋಗುತ್ತಾಯಪ್ಪ, ಎಲ್ಗೋತ ಏನು? ನೀನ್ ಇಲ್ಲೇ ಇದ್ದಲ್ಲ, ಕೇಳ್ಬೇಕಾಗಿತ್ತು, ಎಲ್ಗೋದ ಎಲ್ಗೋಗ್ತೀಯ ಅಂತಾನೆ. ಅಯ್ಯೋ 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 ಅಯ್ಯೋ, ನಾನು ಇಲ್ಲಿರ್ಲಿಲ್ಲ, ನಾನು ಹೊರಗಡೆಗೆ ಹೋಗಿ ಇವಾಗ ಬಂದು ನಿಂತ್ಕೊಂಡಿದೀನಿ. ಅಲ್ಲ, ಗಂಡ ಎಲ್ಗನ ಹೋದ್ರೆ ಎಲ್ಗೆ ಹೋಗ್ತೀಯಾ, ಯಾಕೆ ಹೋಗ್ತೀಯಾ, ಏನು ಅಂತನ ವಿಚಾರಿಸ್ಬೇಕು. ಹೆಂಡತಿ ಆದಳು. ನಾನು ಇರ್ಲಿಲ್ಲ ಅಂತ ಹೇಳ್ತಾ ಇದೀನಿ ತಾನೆ? ನಿಂದೊಳೆ ಇದಾಯ್ತಲ್ಲ, ನಾನು ಇದ್ರು ಅಯ್ಯಪ್ಪ ಕೇಳಿರು ನಿನ್ಗೆ ಯಾಕೆ ಬೇಕು, ನಾನು ಎಲ್ಗೋ ಹೋಗ್ತೀನಿ ಹಂಗೆ ಹಿಂಗೆ ಅಂತ ಜಗಳ ಆಡಕ್ಕೆ ಬರ್ತಾನೆ. ಅದಕ್ಕೆ ನಾನು ಯಾಕೆ ಕೇಳಕ್ ಹೋಗಲ್ಲ, ಸುಮ್ಮನೆ ಇರ್ತೀನಿ. ನೀನ್ ತಾಯಿ ಆದಳು, ನೀನಾದ್ರೂ ಕೇಳ್ಬೇಕು ತಾನೆ? ನಾನು ಕೇಳಕ್ ಹೋದ್ರೆ ನನ್ನೇ ಬೈತೈತಯ್ಯಪ್ಪ, ನೀನ್ ಕೇಳಿದ್ರೆ ಹೇಳಿದ್ರೆ ಹೇಳ್ಬೋದು. ಅಯ್ಯೋ ಅಯ್ಯೋ, ನಾನು ಹೋಗಿ ಹೋಗಿ ನೀನ್ ಕೇಳ್ತಾ ಏನಲ್ಲ, ನಿನ್ಗೆ ಯಾಕೆ ಗೊತ್ತಿರುತ್ತೆ? ಬರೇನೆ ಅಡಿಗೆ ಮಾಡ್ಕೊಂಡು ತಿಂಬೋದು, ಕೂಲಿ ಹೋಗೋದು, ಮನೆಗೆ ಬರೋದು, ಮನೆ ಕೆಮ್ಮೋದು ಇಷ್ಟೇ. ಯಾಕೆ ಗೊತ್ತಾಗಲ್ಲ ನಿನ್ಗೆ. ಹೋಗೋಗ್ ಜಲ್ದು ಅಡಿಗೆ ಮಾಡೋದು. ಈಗೇನಾಯ್ತು? ಯಾಕೆ ಹಿಂಗೆ, ಯಾಕೆ ಅಯ್ಯಪ್ಪನ್ ಕೇಳ್ತಾ ಇದ್ಯಾ? ಏನಿಲ್ಲ, ಕುರಿ ಮರಿಗಳನ್ನ ಹೊಡ್ಕೊಂಡು ಹೋಗ್ಲಿ ಮೇಸಕ್ಕೆ ಅಂತ ನೆನ್ನೆಸ್ಲು ನಾನೇ ಹೊಡ್ಕೊಂಡು ಹೋಗಿದ್ದೀನಿ. ಅವನು ಇಲ್ಲೇ ಊರಾಗೆ ಸುತ್ತರಿತಾನೆ, ಕೂಲಿನೂ ಹೋಗಲ್ಲ ಏನೂ ಇಲ್ಲ. ಕುರಿನಾದ್ರೂ ಹೊಡ್ಕೊಂಡು ಹೋಗ್ಲೇಳು. ಏನ್ ಕೆಲಸ ಮಾಡ್ತಾನೆ ಊರಾಗೆ? ಮದಿ ದುಡ್ಡಿದ್ರೆ ಸಾಕು, ಕುಡ್ದು ಅಲ್ಲಿ ಇಲ್ಲಿ ತೂರ ಆಡ್ತಾನೆ. ಅದಕ್ಕೇನೆ ಅವನ್ನ ಕುರಿ ಮರಿ ಹೊಡ್ಕೊಂಡು ಹೋಗಿ ಮೇಸ್ಕೆಂಬ ಅಂತ ಹೇಳಾಕ. ನೀನೇನ್ ಮಾಡ್ತೀಯಾ? ನಾನೇನ್ ಮಾಡ್ತೀನಿ ಅಂದ್ರೆ, ನಾನು ಮಂತಾಗಿರ್ತೀನಿ. ಕುರಿ ಪರಿ ಎಲ್ಲನ ಕಸ ಹೊಡೆದು ಅವಕ್ಕೆ ಎಲ್ಲನ ಗೊಬ್ಬರ ಎಲ್ಲನ ಪಾಸ್ ಹಾಕ್ತೀನಿ ಅತ್ಲಾಗೆ. ಇನ್ನೇನ್ ಮಾಡೋಣ, ಅವನು ಗಂಡ್ಸಾದನು ಮಂತಾಗಿದ್ರೆ ಆಗುತ್ತೆ, ಕಳಿಸ್ಬೇಕು ಕೂಲಿನ. ಇಲ್ಲ ಅಂದ್ರೆ ಕುರಿ ಮರಿ ಹೊಡ್ಕೊಂಡು ಹೋಗು ಅಂತ ಹೇಳಿ ಇಂತಕ್ಕೆ ಯಾವತ್ತಾದ್ರೂ ಕೆಲಸಕ್ಕೆ ಇಕ್ಕಬೇಕು. ಅವನ್ನ ಸುಮ್ಮನೆ ಕುಂಡಿಸ್ಬಾರ್ದು. ಹೆಂಗಾದ್ರೂ ಮಾಡ್ಕ, ನನಗೇನಂತೆ. ಅಯ್ಯಪ್ಪ ಕೂಲಿ ಕರೆದ್ರೆ ಬರಲ್ಲ ಅಂಬತ್ತೆ, ಎಲ್ಲ ಬೇರೆ ಕಡೆಗೆ ಹೋಗ್ತೀನಿ ಅಂಬತ್ತೆ, ಅಲ್ಲಿಗೂ ಹೋಗಿರಲ್ಲ ಏನೂ ಇಲ್ಲ. ನನಗಂತೂ ಸಾಕಾಗೈತಿ, ನಾವು ಹೋಗಿ ಅಡುಗೆ ಮಾಡ್ಬೇಕು, ಕೂಲಿ ಹೋಗ್ಬೇಕು. ಸರಿ ಸರಿ ಆಯ್ತು, ಹೋಗಿ ಮಾಡೋ. ಏನ್ ಮಾಡ್ತೀಯಾ, ಏನ್ ಅಡುಗೆ ಮಾಡ್ತೀಯಾ? ನೆನ್ನೆಸ್ ಮಾಡಿರೋದು ಇದು ಮೊಳಕೆ ಹುಳಿಕಾಳು ಹುಳಿ ಐತಿ, ಆಲೂಗೆಡ್ಡೆನು ಮೊಳಕೆ ಕಾಳು ಹುಳಿ ಮಾಡಿದ್ನಲ್ಲ ಅದೇ ಐತೆ. ಈಗ ಅದಕ್ಕೆ ಬಿಡೋದು, ಇನ್ಯಾತ್ರ ಸಾರು ಮಾಡಕ್ ಹೋಗೋಣ, ತರಕಾರಿ ಬೇರೆ ಇಲ್ಲ, ದುಡ್ಡು ಬೇರೆ ಇಲ್ಲ. ನೀವು ನೋಡಿದ್ರೆ ತಾಯಿ ಮಗನು ಕೆಲ್ಸಕ್ಕೆ ಹೋಗಲ್ಲ, ಏನೂ ಇಲ್ಲ, ಕುರಿ ಮರಿ ಹೊಡ್ಕೊಂಡು ಹೋಗ್ತೀರಾ, ಒಬ್ರು ಹೊಡ್ಕೊಂಡು ಹೋಗ್ತೀರಾ, ಒಬ್ರು ಊರಾಗ ಸುತ್ತರಿತೀರಾ. ನಾನು ಎಷ್ಟು ಅಂತ ಮಾಡೋಣ, ನನಗೂ ಸಾಕಾಗೈತಿ. ಅದಕ್ಕೆ ತಂಗಳು ಸಾರಿಗೆ ಬಿಟ್ಟಿದ್ದೀನಿ, ಅದಕ್ಕೆ ಅನ್ನ ಮುದ್ದೆ ಮಾಡಿ ಉಂಡು ಹೋಗೋದಷ್ಟೇನೆ. ಅಯ್ಯ, ದಿನ 3 ದಿವ್ಸಕ್ಕೊಂದ್ಸರಿ ತಂಗಳು ಸಾರು ತಂಗಳು ಸಾರು ಬಿಡ್ತೀಯಲ್ಲಿ? ಅಯ್ಯೋ, ಯಾತನ ಬಿಸಿ ಸಾರು ಮಾಡೋಕ್ಕಾಗಲ್ಲ? ಬಿಸಿ ಸಾರು ಮಾಡಕ್ಕೆ ತರಕಾರಿ ಬೇಕಲ್ಲ, ತರಕಾರಿ ತಂದ್ಕೊಡು ಮಾಡ್ತೀನಿ. ಬರೇನೆ ತಾಯಿ ಮಗ ಬರೇನೆ ಬಿಸಿ ಸಾರು ಮಾಡು, ಅದು ಮಾಡು, ಆ ತಿಂಡಿ ಮಾಡು, ಕೋಳಿ ಸಾರು ಮಾಡು, ಬರೀ ಹೇಳೋದೇ ಆತು, ಯಾರು ತಂದ್ಕೊಡಾರೇ ಇಲ್ಲ. ನಾನೊಬ್ಳು ಕೂಲಿ ಹೋಗ್ಬೇಕು, ತರಬೇಕು, ಮಾಡ್ಬೇಕು. ಓ ಆಗಿರದ ಉಂಬಂಗಿದ್ರೆ ಉಣ್ಣು, ಹೆಂಗಾದ್ರೂ ಮಾಡ್ಕೆ, ನಾನು ಹೋಗ್ಬೇಕು ಜಲ್ದಿ. ಹೋಗು ಹೋಗು. ನನ್ಗಂತೂ ಎಲ್ಲಾ ಬರೀ ಇಂಥವೇ ಜೊತೆ ಆಗದೆ. ನನ್ನ ಮಗನೂ ನ್ಯಾವೇದನಲ್ಲ, ಈ ಗಂಗಿನೂ ನ್ಯಾವೇದಳಲ್ಲ, ನನ್ನ ಮಾತೇ ಕೇಳಲ್ಲ ಯಾವನು. ನಾನೊಬ್ಳು ಸಾಯ್ಬೇಕು ಹಂಗೆ ಈ ಮನೆಗೋಸ್ಕರ ನಾನು ಎಷ್ಟು ಅಂತ ಕಷ್ಟಪಡೋಣ. ನೋಡು, ನೆನ್ನೆ ಮೊನ್ನೆ ಬಂದು ಈ ಊರಿಗೆ ಸೇರ್ಕೊಂಡ್ಲು ಆ ಸಣ್ಣಿ ಎಂಬಳು. ಗತಿ ಇಲ್ದೇ ಇರೋಳು, ಯಾರು ಇಲ್ಲ, ನೀನೇನ್ ಬರಿಲ್ಲ. ಅವಳಿಗೆ ಆ ಅಜ್ಜನ ಮದ್ವೆ ಆಗಿರತ್ತೆ, ಇವಾಗ ಸರ ಹಾಕೊಂಡು ಸೀರೆ ಉಡ್ಕೊಂಡು ಮಿಂಚ್ತಾ ಇದ್ದಾಳೆ ಹಂಗೇನೆ. ನಾನು ಆ ವರ್ಷದಿಂದ ಕಾಪರ ಮಾಡ್ತಾ ಇದ್ದೀನಿ ಈ ಮನೆಗೆ, ನನಗೆ ಒಂದ್ ಸರಿನೂ ಸರ ಹಾಕ್ಯಮೋ ಅದೃಷ್ಟ ಬರಲಿಲ್ಲ. ಅವಾಗೆಲ್ಲ ಬಂದಿತ್ತು ಒಂದ್ ತಿಂಗಳು, ಅದು ಹೊಲ್ಟೇ ಹೋಯ್ತು ಆ ಸೇಳಿ ಎಂಬ ಮನೆಯಾಳಿಯಿಂದನ. ಥೂ, ನೋಡು, ನನ್ನೆದುರಿಗೆ ಆ ಸಣ್ಣಿ ಮೆರಿತಾ ಇದ್ದಾಳೆ. ಸರ ಹಾಕ್ಕೊಂಡು ಏನೋ ಅಜ್ಜಂದು ಮನೆಗೆ ಸೇರ್ಕೊಂಡು ದುಡ್ಡು ಒಡವೆ ಎಲ್ಲ ಐತಲ್ಲ, ಮೆರಿತಾಳೆ ಹಂಗೇನೆ. ತಟ್ಟಿನೂ ವ್ಯಾಪಾರ ಮಾಡಕ್ ಹೋಗ್ತೀನಿ ಅಂತಿದ್ಲು, ಹೋಗ್ತಾನೆ ಇಲ್ಲ ಇವಾಗ. ಹಾ? ಬರೇ ನಾಟಕ ಅವಳವೆಲ್ಲ. ಅವಳು ನೋಡಿ ನಂಗೆ ಮೈಯೆಲ್ಲ ಉರಿದೋಗುತ್ತೆ. ಥೂ, ಇವ್ರಿಗೆ ಬಂದು ನೋಡ್ದ ನನ್ನ ಕಣ್ಣೆದುರಿಗೆ ಹೆಂಗ್ ಮೆರಿತಾ ಇದ್ದಾಳೆ. ಏನಮ್ಮ? ಏ ಅಮಣಿ? ಏನಜ್ಜಿ? ಏನು, ಯಾವ ಊರು? ಯಾರು ಬೇಕಾಗಿತ್ತು? ನನ್ನ ಹೆಸರು ಕದ್ರಮ್ಮ ಅಂತಾನ. ಹಾ, ಕದ್ರಮ್ಮನ? ಇದೆಂತ ಹೆಸ್ರಜ್ಜಿ? ಅಯ್ಯ, ನಮ್ಮೂರಾಗ ಇಂಥವ್ರು ಯಾರು ಇಲ್ಲಮ್ಮ. ಅದು ನಮ್ಮೂರ್ ದೇವ್ರ ಹೆಸರು, ಅದಕ್ಕೆ ನಮ್ಮ ಅಮ್ಮಯ್ಯರ ಅಂತ ಹೆಸರು ಇಕ್ಕಿಯವ್ರು ಕದ್ರಮ್ಮ ಅಂತಾನ. ಈಗ ಹೋಗ್ಲಿ ಬಿಡು, ಹೆಸರು ಕಟ್ಕೊಂಡು ಏನಾಗಬೇಕಾಯ್ತು, ನನಗೂ ವಯಸ್ಸಾಗೈತಿ. ಈಗ ನಾನು ಅದಕ್ಕೆಲ್ಲ ಬಂದಿದ್ದು. ಇಲ್ಲಿ ಸಣ್ಣಿ ಅಂತನ ಇದ್ದಾಳಂತಲ್ಲ, ಅವ್ರ ಮನೆ ಎಲ್ಲಿರೋದು ಒಂದಿಟ್ಟು ತೋರಿಸ್ತೀಯೇ? ಹಾ, ಇದ್ಯಾರಪ್ಪ ಇದು? ಕದ್ರಮ್ಮ ಅಂತೆ. ಈ ವಜ್ಜಿ ಸಣ್ಣಿನ ಕುಡಿಕೆ ಬಂದೈತೆ. ಸಣ್ಣಿಗೂ ಇವಳಿಗೂ ಏನ್ ಸಂಬಂಧ? ಏನಾದ್ರೂ ಇವ್ರ ಮನೆಗೆ ಏನಾದ್ರೂ ಕೆಲ್ಸಕ್ಕೆ ಸೇರ್ಕೊಂಡು ಏನಾರು ಕದ್ದು ಓಡ್ ಬಂದು ಇಲ್ಲಿ ಸೇರ್ಕೊಂಡಿರ್ಬೋದಾ ಆ ಸಣ್ಣಿ ಎಂಬಳು? ಹಾ, ಹಂಗಾದ್ರೆ ನನಗಂತೂ ಹಾಲು ಕುಡ್ದು ಸಂತೋಷ ಆಗುತ್ತೆ. <laughs> ಸಣ್ಣಿ ಸರಿಯಾಗಿ ಸಿಗಾಕೆಂತಾಳೆ ಹಂಗೇನಾದ್ರೂ ಆದ್ರೆ. <laughs> ಅವಳ ಬಂಡವಾಳನೆಲ್ಲ ಈ ಊರವ್ರ ಮುಂದೆ ಬಿಚ್ಚಿಡ್ಬೋದು. ಮನೆಯಾಳಿ ನನ್ನೆದುರಿಗೆ ಮೆರಿತಾಳೆ ಮೆರಿತಾಳೆ. ಅಮಣಿ, ಅಮಣಿ, ಏನೇ ನಿನ್ನ ಹೆಸರು? ಸುಮ್ಮನೆ ನಿಂತ್ಕೊಂಡಲ್ಲೇ. ಸಣ್ಣಿ ಎಂಬರ್ ಮನೆ ಎಲ್ಲೈತಿ ಅಂತ ಕೇಳಿ ನಮ್ಮ. ನೀನ್ ನೋಡಿದ್ರೆ ಅತ್ಲಾಗ ತಿರ್ಕೊಂಡು ಏನೋ ಯೋಚನೆ ಮಾಡ್ತಾ ಇದ್ಯಾ? ಹಾ? ಅಯ್ಯೋ ಕದ್ರಜ್ಜಿ, ಸಣ್ಣಿ ನುಡಿಕೊಂಬಂದ ನಿಮ್ಮ ಮನೆಗೆ ಏನ್ ಕತ್ಕೊಂಬಂದಿದ್ಲ ಅವಳು? ನಿಮ್ದು ಯಾವ ಊರು? ಹಾ, ತಪ್ಪಿಸ್ಕೊಂಬಂದಿದ್ಲಾ? ನಿಮ್ಮ ಮನೆಗೆ ಕೆಲಸ ಮಾಡ್ಕೊಂಡಿದ್ಲ ಅವಳು ಸಣ್ಣಿ ಎಂಬಳು? ಆ ಪಾಪ, ಇಷ್ಟು ದಿನ ನಾ ಹುಡುಕಿ ಹುಡುಕಿ ಸಾಕಾಗಿ ಈಗ ಯಾರೋ ಹೇಳವ್ರಲ್ವೇ ಈ ಊರಾಗ ಇದ್ದಾಳೆ ಸಣ್ಣಿ ಅಂತಾನ, ಅದಕ್ಕೆ ಹುಡುಕ್ಕೊಂಬಂದಿದ್ಯಾ? ಹಾ, ನಮ್ಮನೆಗ? ಅಯ್ಯೋ, ನಾವೇ ತಿರ್ಕೊಂಡ್ ತಿಂತೀವಿ, ನಾವು ಮನೆ ಕೆಲಸದಾನಿಕ್ಕೆಮನ ಮನೆ ಕೆಲಸದಳಲ್ಲ ನಾನು, ಆ ಸಣ್ಣೀರ ಅತ್ತೆ. ಹಾ ಹಾ, ಅತ್ತೆ? ಹ್ಞೂ ಕಣೆ ಅಮ್ಮಯ್ಯ, ನಾನು ಸಣ್ಣೀರ ಅತ್ತೆ. ಅವಳ ಗಂಡ ಸತ್ತೋದ್ನಲ್ಲ, ಅವರ ಅಮ್ಮಯ್ಯ. ಹಾ, ಅಂದ್ರೆ ನೀನು ಸಣ್ಣಿಗೆ ಮೊದಲನೇ ಗಂಡನ ಅತ್ತೆನ ಅಲ್ಲ ಅಮ್ಮಯ್ಯನ? ನಿಮ್ದು ಯಾವೂರು? ನಮ್ದು ಇದೇ ಗುಂಡಿಗೆ ಹಳ್ಳಿ. ಹಾ, ನನ್ನ ಮಗ ಅವಳನ್ನ ಮದ್ವೆ ಆಗಿ ಒಂದ್ 10 ವರ್ಷ ಸಂಸಾರ ಮಾಡಿದ್ಮೇಲೆ ಸತ್ತೇ ಹೋದ. ಅದೇನ್ ಮಾಡಿದ್ಲೋ ಏನೋ ಗೊತ್ತಿಲ್ಲ, ಅದ್ಯಾವ್ದೋ ಊರಿಗೆ ಕರ್ಕೊಂಡು ಹೋಗಿ ಅದೇನ್ ಮಾಡಿದ್ಲೋ ಗೊತ್ತಿಲ್ಲ ಕಣಮ್ಮ, ಸತ್ತೋದ್ಲು. ಅವಾಗಿಂದ ನಾವು ಅವಳನ್ನ ಮಾತಾಡ್ಸಂಗೆ ಆದ್ವಿ. ಅವಳು ಬಂದು ಈಗ ಇಲ್ಲಿಗೆ ಸೇರ್ಕೊಂಡವಳಂತೆ. ಹಾ, ಅಯ್ಯೋ ಕದ್ರಜ್ಜಿ, ಒಳ್ಳೆ ಸಮಯಕ್ಕೆ ಬಂದೆ ನೋಡು. ಹಾ, ನಿನ್ ಸೊಸೆ ಬಂದು ಇಲ್ಲೇ ಸೇರ್ಕೊಂಡಿರೋದು ಅಷ್ಟೇ ಅಲ್ಲ, ಇಲ್ಲಿ 70 ವರ್ಷದ ಮುದುಕನ್ನ ಮದ್ವೆನೂ ಆಗ್ಯವಳೆ. ಹಾ, ನಿನಗೆ ಗೊತ್ತಿಲ್ವೇ ಈ ವಿಷಯ?
ಏನು, 70 ವರ್ಷದ ಮುದುಕನ್ ಮದ್ವೆ ಆಗ್ಯಾವಳ ಸಣ್ಣಿ? ಏನೇ ಹೇಳ್ತಾ ಇದ್ಯಾ ಅಮ್ಮಣಿ? ನಿನ್ನ ಹೆಸ್ರೇನು? ನನ್ನ ಹೆಸರು ಸಾಕಮ್ಮ ಅಂತನ. ಹ್ಞೂ ಕಣಜ್ಜಿ, ನಿನ್ ಸೊಸೆ 70 ವರ್ಷದ ಮುದುಕನ್ನ ಮದ್ವೆ ಆಗ್ಯಾವಳೆ, ಒಡವೆ ದುಡ್ಡಿನ ಆಸೆಗೋಸ್ಕರನ. ಹ್ಞೂ ನೋಡು, ನಿನ್ನ ಮಗನ್ನ ಸಾಯಿಸ್ಬಿಟ್ಟು ಇಲ್ಲಿ ಬಂದು ಅವಳು ಮುದ್ಕನ್ ಜೊತೆ ಆರಾಮಾಗಿ ತಿರ್ಗಾಡ್ಕೊಂಡಿದ್ದಾಳೆ. ಹ್ಮ್, ನಿನಗೆ ಎಷ್ಟು ಜನ ಮಕ್ಕಳು? ಒಬ್ನೇ ಮಗ ಕಣಿ ಅಮ್ಮಣ್ಣಿ. ಹಾ, ಏನ್ ಮಾಡ್ತೀಯ, ಅವನು ಇವಳು ನುಂಗ್ಕೊಂಬಿಟ್ಲು. ನಾನು ಹೆಂಗೋ ಸಂಸಾರ ಮಾಡ್ಕೊಂಡಿದ್ದೆ ಅಲ್ಲಿ, ಹೆಂಗೋ ಕೂಲಿನೋ ನಾಲಿನೋ ಮಾಡ್ಕೊಂಡು, ಯಾರು ಹಂಗಂತ ಹೇಳಿರು. ಹಾ, ನನ್ನ ಮಗ ಈ ಏನೋ ಒಡವೆ ಮಾಡಿಸಿದ್ನಂತೆ, ಅದು ನಿನ್ನ ಸೊಸೆ ತಾಗೆ ಐತೆ ಅಂತನ ಹೇಳಿದ್ರು. ಅದಕ್ಕೆ ಅದನ್ನ ಈಸ್ಕೊಂಡು ಹೋಗೋಣ ಅಂತ ಬಂದೆ. ನನ್ನ ಜೀವನಕ್ಕೆ ಏನೂ ಇಲ್ಲ ಆಧಾರ ಇವಾಗ. ನನ್ನ ಮಗ ಇದ್ದಿದ್ದನು, ಅವನು ಸತ್ತೋದ. ಇಷ್ಟು ವರ್ಷ ಹೆಂಗೋ ನನ್ನ ಕೈಯಾಗ ಶಕ್ತಿ ಇತ್ತು, ಕೂಲಿ ನಾಲಿ ಮಾಡ್ಕೊಂಡು ಜೀವನ ಮಾಡ್ತಿದ್ದೆ. ಹಾ, ಇಲ್ಲಿ ಬಂದು ಸೇರ್ಕೊಂಡವಳ ಅವಳು ಮನೆಯಾಳಿ. ಹಾ, ನೋಡ್ದ, ಅಲ್ಲಿಗೆ ಬಾರೆ ಅಂತಂದ ಗಂಡ್ ಸತ್ ಮೇಲೆ ಅಲ್ಲಿಗೆ ಬಾರೆ, ನಾನು ಒಬ್ಳೇನೆ ಅಂತಂದ್ರೆ ನಾನು ಬರಲ್ಲ, ನಿನ್ ಜೊತೆಗೆ ಇರಲ್ಲ, ನೀನ್ ಸರಿ ಇಲ್ಲ, ಹಂಗೆ ಹಿಂಗೆ ಅಂತಂದ್ಲು. ಇಲ್ಲಿ ನೋಡಿದ್ರೆ ಈ ಮುದ್ಕನ್ ಮದ್ವೆ ಆಗಿ ಇಲ್ಲಿ ಬಂದೇವಳೇನವಳು. ಹಾ, ಮಾಡ್ತೀನಿ ಇರು ಅವಳಿಗೆ. ಹಾ, ಅಯ್ಯೋ ಪಾಪ ಕಣಕ, ಈ ವಯಸ್ಸಿನಾಗೆ ನೀನ್ ಕೂಲಿ ಹೋಗ್ಕೊಂಡು ಜೀವನ ಮಾಡ್ತಿದ್ದ. ಆ ನೋಡ್ದ, ಅಲ್ಲ ನಿನ್ ಸೊಸೆ ಇದ್ದು ಕೊಟ್ಟುನು ನೀನ್ ಹಿಂಗ ಅನಾಥೆ ತರ ಬದುಕ್ಬೇಕಾ? ಅಲ್ಲ, ನೀನು ಎಷ್ಟು ಇಷ್ಟಪಟ್ಟು ಸೊಸೆನ ಕರ್ಕೊಂಡು ಹೋಗಿರ್ತೀಯ ಮಗುಗ್ ಮದ್ವೆ ಮಾಡ್ಕೊಂಡು. ಮದ್ವೆ ಮಾಡ್ಕೊಂಡವಳು ಅತ್ತೆ ಜೊತೆ ಸಂಸಾರ ಮಾಡ್ದೆ ಗಂಡನ್ ಕರ್ಕೊಂಬಂದು ಎಲ್ಲೆಲ್ಲೋ ಸಂಸಾರ ಮಾಡ್ತಿದ್ಲ. ಆ ನೆಟ್ಟಗ್ ಸಂಸಾರನೂ ಮಾಡಿಲ್ಲ, ಆ ಗಂಡನೂ ಸತ್ತೋಗಂಗ್ ಮಾಡ್ಯವಳೆ. ಈಗ ನೋಡಿದ್ರೆ ಪಾಪ ನೀನ್ ಬೇರೆ ಅನಾಥೆ ಆಗಿದ್ಯಾ. ಹಾ, ಒಡವೆ ಬೇರೆ ಎಲ್ಲನ ಇತ್ತು ನಿನ್ ಮಗಂದು ಅಂತ ಹೇಳಿದ್ಯಾ. ನೋಡ್ದ, ಅಯ್ಯೋ ಅಯ್ಯೋ, ಎಷ್ಟು ಮನೆಯಾಳ ಕೆಲಸ ಮಾಡಿದಾಳ ಅವಳು. ಇಲ್ಲಿ ನೋಡಿದ್ರೆ ಏನು ಒಳ್ಳೆಳಮ್ಮಂಗೆ ಬಿಲ್ಡಪ್ ಕೊಡ್ತಾಳೆ, ಬಿಲ್ಡಪ್ಪ. ಹಾ, ಅಯ್ಯೋ ಅಜ್ಜಿ, ನಿನ್ ಬಗ್ಗೆ ಅಯ್ಯೋ ಅನ್ಸುತ್ತೆ. ಹ್ಞೂ, ನಾನಿದ್ದೀನಿ ನಿನ್ ಪರವಾಗಿ. ನೀನು ಇದೇ ಊರಾಗಿದ್ದು ನಿಮ್ ಸೊಸೆಗೆ ಸರಿಯಾಗಿ ಪಾಠ ಕಲ್ಸು ಹೇಳ್ತೀನಿ. ಹ್ಞೂ, ನಾನಿರ್ತೀನಿ ನಿನ್ ಜೊತೆಗೆ. ಸರಿ ಕಣೆ ಅಮ್ಮಯ್ಯ ಸಾಕಮ್ಮ, ನೀನಾದ್ರೂ ನನ್ನ ಕಷ್ಟ ಅರ್ಥ ಮಾಡ್ಕೊಂಡಲ್ಲ. ಹ್ಞೂ, ನೋಡೋಣ ಬಾ, ಅವಳು ಏನಂತಾಳೆ ಅಂತಾನ. ಒಡವೆ ಗಿಡವೆ ಎಲ್ಲನ ನನ್ನ ಮಗಂದೆಲ್ಲ ಇದ್ದಿದ್ದೇನಾದ್ರೂ ಇಕ್ಕೊಂಡವಳು ಅಥವಾ ಮಾರ್ಕೊಂಡು ತಿಂದೇವಳು ಅಂತಾನ ನೋಡೋಣ. ನನ್ನ ನೋಡ್ಕೋಬೇಕು ಅವಳೇನಿ. ಹಾಂ, ಮನೆಗೆ ಇಕ್ಕೊಂಡು ಏನಾದರೂ ಬ್ಯಾಡ ಗೀಡ ಅಂತಂದ್ರೆ ನಾನು ಸುಮ್ಮನಿರೋದಿಲ್ಲ. ಹಾಂ, ನಾನು ಎಲ್ಲೋಗಿ ಸಾಯನ ಹೇಳು ಈಗ. ಯಾಕೆ ನಿಮ್ಮ ಮನೆ ಇಲ್ವೇ ಅಲ್ಲಿ? ಮನೇನು ಯಾರಿಗೂ ಆಡ ಇಕ್ಕಿದ್ದೆ, ಸನಕಿಲ್ಲ ಅಂತಾನ. ಈಗ ಅವರು ಅದನ್ನು ಜಪ್ತಿ ಮಾಡ್ಕೊಂಡವ್ರೆ, ಇರಕ್ಕೊಂದು ಮನೇನೂ ಇಲ್ಲ. ಅದಕ್ಕೇನೆ ಸೀದಾ ಇನ್ನೇನು ಮಾಡೋದು? ಅಯ್ಯೋ, ನನ್ನ ಮಗಂದು ಇವಳ ತಗ ಒಡವೆ ಐತಿ ಅಂತಾನ ಈಸ್ಕೊಂಡು ದುಡ್ಡು ಗಿಡ್ಡು ಕೊಟ್ರೆ ಇಸ್ಕೊಂಡು ಹೋಗೋಣ ಅಂತ ಬಂದಿದ್ದೀನಿ. ಹಾ, ಮನೆಯಾಳಿ ಇಲ್ಲಿ ಬಂದು ಸೇರ್ಕೊಂಡೆವಳ ಕಣಕ, ಇಲ್ಲಿ ಬಂದು ಮುದ್ಕೊಂಡ್ ಮದ್ವೆ ಆಗ್ಯಾವಳೆ. ಹಾ, ಅಯ್ಯೋ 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 ಅಯ್ಯೋ, ನಮ್ಮ ಮಾನ ಮರ್ಯಾದಿನ ಬೀದಿ ಪಾಲ್ ಮಾಡ್ಯಾವಳೆ ಮುದ್ಕೊಂಡ್ ಮದ್ವೆ ಆಗಿ ಈ ವಯಸ್ಸಿನಾಗೆ ಎಣ್ಣೆ ಮದ್ವೆನ? ಹಾ, ಥೂ, ಅವಳಿಗೇನು ಒಂದೀಟುನು ಏನು ಅನ್ಸಲ್ವಂತೆ. ಈ ಊರಿನ ಜನ ಅದ್ ಹೆಂಗ್ ಸುಮ್ಮನೆ ಬಿಟ್ರು ಮದ್ವೆ ಆಗಕ್ಕೆ? ಹಾ, ಅಯ್ಯೋ, ನಮ್ಮೂರವ್ರಿಗೆ ಬುದ್ಧಿ ಇಲ್ಲ ಕಣಕ. ಹಾ, ಆ ಪಂಚಾಯತಿ ಮುಖ್ಯಸ್ಥರಿಗೂ ಬುದ್ಧಿ ಇಲ್ಲ. ಅವ್ರು ಇಷ್ಟಪಟ್ಟಾರ, ಅವಜ್ಜ ಇಷ್ಟಪಟ್ಟಾನೆ, ಅವಳು ಇಷ್ಟಪಟ್ಟಾನೆ, ಮದ್ವೆ ಆಗ್ಯಾರೆ, ನಿನ್ಗೇನ್ ಕಷ್ಟ ಅಂದ್ರು. ನಾನು ಹಂಗುನು ಮದ್ವೆನ ನಿಲ್ಸಕ್ ಹೋಗಿದ್ದೆ. ಹಾ, ಈಗ ನೀನು ಬಂದಿದ್ಯಲ್ಲ ಬಿಡು, ಈಗ ನಾನು ನೀನು ಸೇರ್ಕೊಂಡು ಅವಳಿಗೆ ಸರಿಯಾಗಿ ಬುದ್ಧಿ ಕಲ್ಸೋಣ ಸಣ್ಣಿಗೆ. ಪಾಪ ನಿನ್ಗೂ ವಯಸ್ಸಾಗೈತಲ್ವಾ? ಸರಿ ನಡಿ, ಅವಳ ಮಂತಕ್ಕೆ ಕರ್ಕೊಂಡು ಹೋಗ್ತೀನಿ, ನೀನೇ ಮಾತಾಡುವಂತೆ ಅಲ್ಲಿ. ಹಾ ಸರಿ ಬಾರೆ ಸಾಕಮ್ಮ. ಅಯ್ಯೋ, ಎಲ್ಲಿ ಎತ್ಲಾಗ ಹೋಗೋದು ಅವ್ರ ಮನೆಗೆ? ಅಲ್ಲೇ ನಡಿಯಕ್ಕ, ಇಲ್ಲಾಸಿನೇ ಹೋಗ್ಬೋದು, ಎಲ್ಲಾಸಿನಾದ್ರೂ ಹೋಗ್ಬೋದು, ಇಲ್ಲಾಸಿನೇ ಕರ್ಕೊಂಡು ಹೋಗ್ತೀನಿ ನಡಿ, ಹತ್ರ ಆಗುತ್ತೆ. ಹಾ ಹಾ ಹಾ, ಸಣ್ಣಿ ಸರಿಯಾಗಿ ಸಿಗಾಕಂಡೆ, ನಿಮ್ಮ ಅತ್ತೆ ಬಂದವಳೆ. ಹಾ ಕದ್ರಿ ಕರ್ಕೊಂಬರ್ತೀನಿ. <laughs> ನಾನು ಅವಳಿಗೆ ಹೆಂಗ್ ಬುದ್ಧಿ ಕಲ್ಸೋದು ಅಂತ ಯೋಚನೆ ಮಾಡ್ತಿದ್ದೆ. ಒಳ್ಳೆ ಸಮಯಕ್ಕೆ ಈ ಅಜ್ಜಿ ಬಂತು ಈ ಊರಿಗೆ. ಈ ಅಜ್ಜಿನ ಇಲ್ಲಿಂದ ಹೋಗಕ್ ಬಿಡಬಾರ್ದು, ಇಲ್ಲೇ ಇಕ್ಕೇಬೇಕು. <laughs> ಸಣ್ಣಿಗೆ ಸರಿಯಾಗಿ ಮಾಡ್ತಾಳೆ ನೋಡಿ ಈ ಅಜ್ಜಿ. ಬಾರಿ ಅಮ್ಮಯ್ಯ ಸಾಕಮ್ಮ, ನನಗೆ ಶಾನೆ ಹೊತ್ತಿನ ತಕ ನಿಂತ್ಕಮಕ್ಕಾಗಲ್ಲ ಬಾ. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನು ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.